C M C M ex C M ರೀ bommai ಅವ್ರೆ, ಹೆಂಗ್ರಿ ಫೇಸ್ ಮಾಡ್ತೀರಾ ಅಲ್ಲಿ ಎಷ್ಟೇ ತಗೊಂಬಂದು?
ರಾಜ್ಯದಲ್ಲಿ ಕೆಲವೇ ದಿನಗಳಲ್ಲಿ ಉಪಚುನಾವಣೆಗೆ ದಿನಾಂಕ ಘೋಷಣೆಯಾಗಲಿದೆ. ಈ ಕಾರಣಕ್ಕೆ ತೀವ್ರ ಕುತೂಹಲ ಕೆರಳಿಸ್ತಾ ಇರುವಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ಇರುವಂಥದ್ರಲ್ಲಿ ಚನ್ನಪಟ್ಟಣದ ನಂತರ ಶಿಗ್ಗಾವಿಯಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಈಗ ಚರ್ಚೆಗೆ ಬಂದಿರುವಂಥ ವಿಷಯ. ಇಲ್ಲಿ ಕೆ ಆರ್ ಎಸ್ ಪಕ್ಷದಿಂದ ರವಿ ಕೃಷ್ಣಾರೆಡ್ಡಿ ಕಣಕ್ಕಿಳಿಯೋದು ಖಚಿತ ಆಗಿದೆ. ಈ ಬಾರಿ ಕೆ ಆರ್ ಎಸ್ ಪಕ್ಷ ತನ್ನ ಸಂಪೂರ್ಣ ಶಕ್ತಿಯನ್ನು ಪ್ರಯೋಗಿಸಿ ಶಿಗ್ಗಾವಿಯಲ್ಲಿ ಗೆಲ್ಲಲೇಬೇಕು ಅಂತ ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಪ್ರಚಾರವನ್ನು ಮಾಡ್ತಾ ಇದೆ. ಮನೆ ಮನೆಗೆ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ರಾಜ್ಯದ ಮೂಲೆ ಮೂಲೆಯಲ್ಲಿರುವವರು ಹೋಗ್ತಾ ಇದ್ದಾರೆ. ಶಿಗ್ಗಾವಿಯಲ್ಲೊಂದು ಛಾಪು ಮೂಡಿಸೋಣ, ಈ ಬಾರಿ ಗೆಲ್ಲಲೇಬೇಕು, ನಮ್ಮ ರಾಜ್ಯಾಧ್ಯಕ್ಷರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಬಿಜೆಪಿಯಲ್ಲಿರುವ ಅಭ್ಯರ್ಥಿ ಯಾರು ಅನ್ನೋದು ತೀವ್ರ ಕುತೂಹಲ ಕೆರಳಿಸಿರುವಂಥ ವಿಚಾರ. ಯಾಕಂದ್ರೆ ಇಲ್ಲಿ ಮುರುಗೇಶ್ ನಿರಾಣಿ ಬೀಳಗಿಯಲ್ಲಿ ಸೋತವರು ಈಗ ಇಲ್ಲಿ ಟಿಕೆಟ್ ಬಯಸ್ತಾ ಇದ್ದಾರೆ. ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ಲ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟ್ ಸಿಕ್ಕತ್ತಾ? ಬೊಮ್ಮಾಯಿ ಅವರಿಗೆ ಇದು ಒಂಥರ ಸಂಕಟ ಶುರುವಾಗಿದೆ. ಯಾಕಂದ್ರೆ ಕೇಳೋಕಲ್ಲ ಬಿಡೋಕಲ್ಲ, ಕೇಳಿದ್ರೆ ಗೆಲ್ಲಿಸ್ಕೊಂಡು ಬರಬೇಕು. ತಾನು ಗೆಲ್ತಾ ಇದ್ದಿದ್ದೆ ಕಷ್ಟದಲ್ಲಿ, ಇನ್ನು ತನ್ನ ಮಗನನ್ನ ಗೆಲ್ಲಿಸ್ಕೊಂಡ್ ಬರೋದು ಸುಲಭನಾ? ಅದರಲ್ಲೂ ಕಾಂಗ್ರೆಸ್ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಇಡೀ ಸರ್ಕಾರವೇ ಬಂದು ಕೂತ್ಕೊಳ್ಳುತ್ತೆ ಶಿಗ್ಗಾವಿಗೆ, ಹೇಗಾದ್ರೂ ಮಾಡಿ ಗೆಲ್ಲಿಸ್ಕೊಂಡ್ಬಿಡೋಣ ಅಂತ. ಯಾಕೆಂದ್ರೆ ಚನ್ನಪಟ್ಟಣ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ಕಾಂಗ್ರೆಸ್ಗೆ, ಆದರೆ ಶಿಗ್ಗಾವಿ ಗೆಲ್ಲೋದು ಸುಲಭ. ಇಲ್ಲಿ ಅಜ್ಜಂಪೀರ್ ಖಾದ್ರಿ ಸೋಲ್ತಾ ಇದ್ದಿದ್ದು ಸಣ್ಣ ಅಂತರದಲ್ಲಷ್ಟೇ. ಕಳೆದ ಬಾರಿ ಕೂಡ ಖಾನ್ ಪಠಾಣ್ ವಿರುದ್ಧ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದು ಸ್ವಲ್ಪ ಹೆಚ್ಚು ಅಂತರವನ್ನು ಹೆಚ್ಚಿಸ್ಕೊಂಡ್ರು. ಆದ್ರೆ ಯಾವುದೇ ಸಿ ಎಂ ಆಗಿದ್ದಂಥವ್ರು ಗೆಲ್ಲುವಂತ ಅಂತ ಅಂತರ ಇದಲ್ಲ ಖಂಡಿತ ಅಂತ ನೋಡಿದವರೆಲ್ಲರೂ ಹೇಳ್ತಾ ಇದ್ರು. ಆದ್ರೆ ಸದ್ಯಕ್ಕೆ ಗೆಲ್ಲುವಂತ ಅಭ್ಯರ್ಥಿಗಿಂತ ಇಲ್ಲಿ ಅಭ್ಯರ್ಥಿ ಯಾರು ಅನ್ನೋದೇ ಕುತೂಹಲ. ಬಿಜೆಪಿಗೂ ಟೆನ್ಷನ್ ಆಗಿದೆ, ಕಾಂಗ್ರೆಸ್ಗೂ ಟೆನ್ಷನ್ ಇರುವಂಥದ್ದು ಅದೇನೆ. ಇದರ ನಡುವೆ ಕೆ ಆರ್ ಎಸ್ನಿಂದ ರಾಜ್ಯಾಧ್ಯಕ್ಷರು ಬೇರೆ ಕಣಕ್ಕಿಳಿದಿದ್ದಾರೆ. ಹಾಗಾದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಬಿಜೆಪಿ ತನ್ನ ಕ್ಷೇತ್ರವನ್ನ ತಾನು ಉಳಿಸ್ಕೊಳ್ಬೇಕು ಅಂದ್ರೆ ಏನೇನ್ ಸರ್ಕಸ್ ಮಾಡ್ತಾ ಇದೆ. ಬಿಜೆಪಿ ಒಂದು ಬಿಗ್ ಟಾಸ್ಕ್ ಅನ್ನ ಕೊಟ್ಟಿದೆ. ಶಿಗ್ಗಾವಿ ಉಪಚುನಾವಣೆ ಆಕಾಂಕ್ಷಿಗಳಿಗೆ ನೀವು ಇಲ್ಲಿ ಸದಸ್ಯತ್ವವನ್ನು ಹೆಚ್ಚು ಮಾಡ್ಕೊಂಡ್ ಬನ್ನಿ, ಆಗ ನಿಮ್ಗೆ ಟಿಕೆಟ್ ಅಂತ ಹೇಳಿದೆ ಅಂತ. ಇದು ಸದ್ಯ ಯಾರ ಕೈಯಲ್ಲಿ ಹೆಚ್ಚಿನ ಸದಸ್ಯತ್ವವನ್ನು ಮಾಡೋಕ್ಕಾಗುತ್ತೆ ಅನ್ನೋದು ಎಲ್ರಿಗೂ ಬರ್ತಾ ಇರುವಂತ ಒಂದು ಚಾಲೆಂಜ್. ಅಂದ್ರೆ ಸದ್ಯ ಇದು ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ಅವ್ರಿಗೆ ಹಾಗೆ ನಿರಾಣಿ ಅವ್ರಿಗೆ ಈ ಒಂದು ಚಾಲೆಂಜ್ ಮಾತ್ರ ಅಲ್ಲ, ಸ್ಥಳೀಯರಾದಂಥ ಹಲವರು ಶ್ರೀಕಾಂತ್ ದುಂಡಿಗೌಡ್ರ, ಶೋಭಾ ನಿಸಿಂಗೌಡ್ರ, ಶಶಿಧರ್ ಎಲಿಗಾರ್ ಹೀಗೆ ಅನೇಕರು ಇಲ್ಲಿ ಈಗಾಗಲೇ ಟಿಕೆಟ್ಗೆ ಪೈಪೋಟಿಯನ್ನು ಆರಂಭ ಮಾಡಿದ್ದಾರೆ. ಇಲ್ಲಿ ಫೈನಲ್ ಆಗೋದು ಇನ್ನು ಕೆಲವೇ ದಿನಗಳಲ್ಲಿ ಟಿಕೆಟ್ ಫೈನಲ್ ಆಗುತ್ತೆ. ಕಾಂಗ್ರೆಸ್ನಿಂದ ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ, ಇನ್ನೊಂದಷ್ಟು ಜನ ಇಲ್ಲಿ ಬೇಡಿಕೆ ಇದ್ದಾರೆ. ಆರ್ ಶಂಕರ್ ಈಗಾಗಲೇ ಕಾಂಗ್ರೆಸ್ಗೆ ಹೋದ್ರು, ಬಿಜೆಪಿಗೆ ಬಂದರು, ಕಾಂಗ್ರೆಸ್ಗೆ ಹೋದ್ರು, ಒಟ್ಟಾರೆ ಮತ್ತೆ ಕಾಂಗ್ರೆಸ್ಸಿಂದ ಟಿಕೆಟ್ ಬೇಡಿಕೆಯಲ್ಲಿ ಇದ್ದಾರೆ ಅವರು. ಆದರೆ ಇಲ್ಲಿ ಶಿಗ್ಗಾವಿಯಲ್ಲಿ ಏನು ಅಂತ ಹೇಳಿದ್ರೆ, bommai ಅವರ ತವರು ಕ್ಷೇತ್ರ, ಮಾಜಿ ಮುಖ್ಯಮಂತ್ರಿ ತವರು ಕ್ಷೇತ್ರ, ಬಿಜೆಪಿಯ ಒಂಥರ ಇದು ಭದ್ರಕೋಟೆ ಅಂತ ಹೇಳ್ಬೋದು. ನಿರಂತರವಾಗಿ bommai ಅವರ ನಂತರ ಅವರು ಗೆದ್ಕೊಂಡ್ ಬರ್ತಾನೆ ಇದ್ದಾರೆ. ಹಾಗಾಗಿ ಇಲ್ಲಿ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ bommai ಅವರು ಬಂದು ನಿಂತು ಪ್ರಚಾರ ಮಾಡಿದ್ರೂ ಕೂಡ ಗೆದ್ದು ಬಿಡ್ಬೋದು ಅನ್ನುವಂಥ ಸಾಧ್ಯತೆಗಳು ಕಡಿಮೆ. ಯಾಕಂದ್ರೆ ನಾವು ಕಂಪೇರ್ ಟು ಚನ್ನಪಟ್ಟಣ ನೋಡಿದಾಗ ಅಲ್ಲಿ ಎಚ್ ಡಿ ಕುಮಾರಸ್ವಾಮಿ ಬಂದು ನಿಂತ್ಕೊಂಡ್ರೆ ಗೆಲ್ಲೋದು ಸುಲಭ ಅಂತ ಹೇಳ್ಬೋದು. ಯಾಕೆಂದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಫಾಲೋಯಿಂಗ್ ಹಂಗಿದೆ, ಅವರ ಬಳಗ ಹಂಗಿದೆ, ಅವರ ಕಾರ್ಯಕರ್ತರ ಆ ರೀತಿ ಬಂದು ಕುಮಾರಸ್ವಾಮಿ ಅವರು ಬಂದ್ರೆ ಅವರ ಪರವಾಗಿ ನಿಂತ್ಕೋತಾರೆ ಅಂತ. ಆದರೆ ಶಿಗ್ಗಾವಿ ಹಾಗಲ್ಲ. ಇಲ್ಲಿ ಬಸವರಾಜ bommai ಅವರೇ ಬಂದು ನಿಂತರು ಕೂಡ ಅವರೊಬ್ಬ ಮಾಸ್ ಲೀಡರ್ ಅಲ್ಲ. ಹಾಗಾಗಿ ಅವರಿಗೆ ಮತಗಳು ಬೀಳೋ ಗ್ಯಾರಂಟಿ ಇಲ್ಲ. ಇನ್ನು ಈಗಾಗಲೇ ಕೆ ಆರ್ ಎಸ್ ಅಂತೂ ನಿರಂತರವಾಗಿ ಒಂಥರ ಇಲ್ಲಿ ದಂಡಯಾತ್ರೆಯನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ಮತ್ತೆ ಮತ್ತೆ ನುಗ್ಗಿ ಬರ್ತಾ ಇದೆ ಕೆ ಆರ್ ಎಸ್ ಪಡೆಗಳು, ಪದೇ ಪದೇ ನಿರಂತರವಾಗಿ ಪ್ರತಿದಿನ ಪ್ರಚಾರ ಮಾಡ್ತಾ ಇದ್ದಾರೆ, ಪದೇ ಪದೇ ಅನ್ನೋದಕ್ಕಿಂತ. ಹಾಗಾಗಿ ಯಾವ ಕ್ಷಣದಲ್ಲಾದ್ರೂ ಉಪಚುನಾವಣೆ ಘೋಷಣೆ ಸಾಧ್ಯತೆ ಇರೋದ್ರಿಂದ ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಗಳು ಕೂಡ ಗೆಲುವಿಗಾಗಿ ರಣತಂತ್ರವನ್ನ ಮಾಡ್ತಾ ಇವೆ. ಸತತ ನಾಲ್ಕು ಬಾರಿ ಬಿಜೆಪಿಯ ಏನು bommai ಅವರು ಇಲ್ಲಿ ಗೆದ್ದಿರುವಂಥದ್ದು. ಹಾಗಾಗಿ ಈ ಕ್ಷೇತ್ರವನ್ನ ಉಳಿಸ್ಕೊಳ್ಳಲೇಬೇಕು ಅಂತ ಸಹಜವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದರ ನಡುವೆ ಲಾಯರ್ ಜಗದೀಶ್ ಅವರು ನೇರವಾಗಿ ಸವಾಲನ್ನು ಎಸೆದಿದ್ದಾರೆ bommai ಅವರಿಗೆ. ಅದು ಹೆಂಗ್ರಿ ನೀವು ನಿಮ್ಮ ಮಗನ ಟಿಕೆಟ್ ತಗೋತೀರಾ, ಅದು ಹೆಂಗ್ರಿ ನೀವು ಅಲ್ಲೋಗಿ ಮತ ಕೇಳ್ತೀರಾ, ನೀವು ನಿಮ್ಮ ಮೇಲೆ ಯಾವುದೋ ಒಂದು ಸುದ್ದಿ ಬರುತ್ತೆ, ನಿಮ್ಮ ಮೇಲೆ ಸಿ ಡಿ ರಿಲೀಸ್ ಆಗುತ್ತೆ, ನಿಮ್ದೊಂದು ಸ್ಕ್ಯಾಂಡಲ್ ಇದೆ, ಒಂದು ಲೈಂಗಿಕ ಹಗರಣ ಇದೆ ಅನ್ನುವ ವಿಚಾರ ನಾನು ಹೇಳಿದ ಕೂಡಲೇ, ಅಂದರೆ ಎಕ್ಸ್ ಸಿ ಎಂ ಅವ್ರದ್ದು ಇದೆ ಅಂತ ಹೇಳಿದ ಕೂಡಲೇ ನೀವು ಸ್ಟೇ ತರ್ತೀರಾ ಹೋಗಿ ಕೋರ್ಟಿಂದ, ಯಾವ ಸುದ್ದಿ ಪ್ರಸಾರ ಮಾಡಬಾರ್ದು ಅಂತ. ಆಮೇಲೆ ನೀವು ಡಿಪ್ರೆಷನ್ಗೆ ಒಳಗಾಗಿ ನೀವು ಸೀದಾ ಓಡೋಗ್ಬಿಡ್ತೀರಾ ಫಾರಿನ್ಗೆ. ಇನ್ನು ಹೆಂಗ್ರಿ ನಿಮ್ಮ ಮಗನ್ ಬಂದು ನಿಲ್ಸ್ಕೋತೀರಾ, ಯಾವ ಮುಖ ಇಟ್ಕೊಂಡು ಬಂದು ಮತ ಕೇಳ್ತೀರಾ ಅಂತ ಅವರು ಬೇರೆ ಬಸವರಾಜ bommai ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಕೂಡ ಅಳೆದು ತೂಗಿ ಟಿಕೆಟ್ ಅನ್ನ ಕೊಡಬೇಕಾಗಿದೆ. ಇಲ್ಲಿ bommai ಅವರ ಪುತ್ರ ಅಂತ ಭರತ್ bommaiಗೆ ಟಿಕೆಟ್ ಕೊಟ್ರೆ ಅದೇ ಬಿಜೆಪಿ ಸೋಲಿಗೆ ಕಾರಣ ಆಗಬಹುದು. ನಿರಾಣಿ ಅವರು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ. ಬೀಳಗಿಯಲ್ಲಿ ಸೋತಿದ್ರು ಕೂಡ ನಿರಾಣಿ ಅವರು ಕೈಗಾರಿಕಾ ಮಂತ್ರಿ ಆಗಿದ್ರು ಕಳೆದ ಬಾರಿ. ಹಾಗೇನೆ ಒಳ್ಳೆ ಸಕ್ಕರೆ ಕಾರ್ಖಾನೆ ಅವ್ರದ್ದೆಲ್ಲ ಇದೆ, ಬಿಸ್ನೆಸ್ ಮನ್. ಸೊ ಹಾಗಾಗಿ ಅವರು ದೊಡ್ಡ ಮಟ್ಟಿಗೆ ಪ್ರಚಾರ ಮಾಡೋದಕ್ಕೆ ಹಣವನ್ನು ಕೂಡ ಹಾಕಿ ಹೆಚ್ಚಿನ ಶಕ್ತಿಯನ್ನ ತುಂಬೋದು ಬಿಜೆಪಿ ಕೂಡ. ಹಾಗಾಗಿ ಅವರಿಗೆ ಟಿಕೆಟ್ ಕೊಟ್ರೆ ಒಳ್ಳೇದಾಗ್ಬೋದು ಅಂತ ಅನ್ಕೋಬಹುದು.
ಸೊ ಈ ಒಂದು ಲೆಕ್ಕಾಚಾರದಲ್ಲಿ ಈ ಕ್ಷೇತ್ರದಲ್ಲಿ ಇನ್ನೂರ ನಲವತ್ತೊಂದು ಬೂತ್ಗಳಲ್ಲಿ ತಲಾ ಇಪ್ಪತ್ತು ಸದಸ್ಯರು, ಹಾಗೆ ಬಹಳಷ್ಟು ಜನ. ಇಲ್ಲಿ ನೀವು ಯಾರ್ಯಾರು ಟಿಕೆಟ್ ಬೇಕು ಅಂತ ಹೇಳ್ತೀರಾ ಅವರು ಹೆಚ್ಚಿನ ಸದಸ್ಯತ್ವವನ್ನ ಮಾಡಿಸಿದ್ರೆ ಮಾತ್ರ ನಿಮಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ಬಿಜೆಪಿಯ ಮುಖಂಡರು ಹೇಳಿರೋದ್ರಿಂದ ಇಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಸದಸ್ಯತ್ವವನ್ನು ಹೆಚ್ಚು ಮಾಡೋದಕ್ಕೆ ಹೊರಟಿದ್ದಾರೆ. ಆ ಕಾರಣದಿಂದ ಬಿಜೆಪಿಯ ಸದಸ್ಯತ್ವವನ್ನು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಜೆಪಿಯ ಪ್ಲಾನ್ ಇದೆ. ಈ ಶಿಗ್ಗಾವಿ ಭಾಗದಲ್ಲಿ ಮತ್ತಷ್ಟು ಸ್ಟ್ರಾಂಗ್ ಆಗೋಣ ಅಂತ. ಇದು ಎಲ್ಲ ಪಕ್ಷಗಳು ಮಾಡುವಂತ ಪ್ಲಾನ್. ಟಿಕೆಟ್ ಬೇಕು ಅಂದ್ರೆ ಹೆಚ್ಚಿನ ಸದಸ್ಯತ್ವವನ್ನು ಮಾಡಿಸ್ಕೊಂಬನ್ನಿ ಅಂತ. ಆದ್ರೆ ಮಾಡಿಸ್ಕೊಂಬಂದ್ರೂ ಕೂಡ ಟಿಕೆಟ್ ಗೆಲ್ಲುವ ಅಭ್ಯರ್ಥಿಗೆ ಸಿಕ್ಕುತ್ತೆ. ಈಗಾಗಲೇ ಭರತ್ bommai ಅಂತ ಇದ್ದ ಒಂದು ಹೆಸರಿನ ಜೊತೆಗೆ ಇನ್ನೊಂದಷ್ಟು ಹೆಸರುಗಳ ಸೇರ್ಪಡೆ ಆಗ್ತಾ ಇವೆ. ಈಗಾಗಲೇ ಬೀಳ್ಗಿಯ ನಿರಾಣಿಯವರು ಎಂಟ್ರಿ ಕೊಟ್ಟಿದ್ದಾರೆ, ಅವ್ರಿಗೆ ಟಿಕೆಟ್ ಸಿಕ್ಕುತ್ತಾ ಅಥವಾ ಬಿಜೆಪಿ ಇವರಿಬ್ಬರನ್ನು ಬಿಟ್ಟು ಅಚ್ಚರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತಾ? ಯಾಕೆಂದ್ರೆ ಬಿಜೆಪಿಗೆ ಅದು ಅಭ್ಯಾಸ, ಅಚ್ಚರಿ ಅಭ್ಯರ್ಥಿನ ಕಣಕ್ಕಿಳಿಸೋದು. ಅಚ್ಚರಿ ಅಭ್ಯರ್ಥಿ ಕಣಕ್ಕಿಳಿತಾರ, ಇದು ಕೂಡ ಕುತೂಹಲ. ಸದ್ಯ ಕೆ ಆರ್ ಎಸ್ ಪಾರ್ಟಿ ಅಂತೂ ಈ ಕ್ಷೇತ್ರವನ್ನ ಪ್ರತಿಷ್ಠೆಯಾಗಿ ತಗೊಂಡು ಒಂದು ಛಾಪು ಮೂಡಿಸ್ಲೇಬೇಕು, ಈ ಬಾರಿ ನಮ್ಮ ರಾಜ್ಯಾಧ್ಯಕ್ಷರನ್ನ ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಕಣಕ್ಕಿಳಿದಿರೋದಂತೂ ಖಚಿತ ಅಂತ ಅನಿಸ್ತಾ ಇದೆ. ಬಿಜೆಪಿ Congress, ಬಿಜೆಪಿ J D S ಮೈತ್ರಿ ಹಾಗೆ ಕಾಂಗ್ರೆಸ್ ಟಿಕೆಟ್ ಘೋಷಣೆಗೆ ದಿನಾಂಕ ಘೋಷಣೆಗಷ್ಟೇ ಕಾಯ್ತಾ ಇವೆ. ಅಂದ್ರೆ ಚುನಾವಣಾ ದಿನಾಂಕ ಘೋಷಣೆ ಕಾಯ್ತಾ ಇವೆ. ಆದಷ್ಟು ಬೇಗ ಬೇಗ ಎರಡೂ ಪಕ್ಷಗಳು ಯಾವುದೇ ಗೊಂದಲ ಇಲ್ಲದೆ ತಮ್ಮ ಅಭ್ಯರ್ಥಿ ಹೆಸರನ್ನ ಘೋಷಣೆ ಮಾಡೋದಂತೂ ಖಚಿತ.
C M C M ex C M ex C M ex C ಎಂಗಳು ಸುಮಾರು ಜನ ಯಾಕೋ ವಿಲ ವಿಲ ಅಂತ ಒದ್ಲಾಡ್ತಾವ್ರೆ. ಪ್ರಶ್ನೆ ಏನಪ್ಪ ಅಂತಂದ್ರೆ, ಈ ಆತಂಕ ಯಾಕೆ ಬೇಕು ನಿಮ್ಗೆ? ಯಾಕ್ರಿ ಬೇಕು ಆತಂಕ? ಇನ್ನೊಬ್ಬ ಎಕ್ಸ್ ಸಿ ಎಮ್ ಮೊನ್ನೆ ಸ್ಟೇ ತಗೊಂಬಂದವ್ರೆ. ಈಗ ಆ ಸ್ಟೇ ತಗೊಂಬಂದ್ಮೇಲೆ ಈಗ ಆಯಪ್ಪ ಮುಂಚೆ Basavaraj Bommai M L A ಆಗಿದ್ದ, ಈಗ ರಿಸೈನ್ ಮಾಡೋನು ಎಂ ಪಿ ಆಗಿದ್ದಾನೆ. ಈಗ ಮಗನೇನೋ ನಿಲ್ಲಿಸ್ಬೇಕು. ರೀ bommai ಅವರೇ, ಹೆಂಗ್ರಿ ಫೇಸ್ ಮಾಡ್ತೀರಾ ಅಲ್ಲಿ ಸ್ಟೇ ತಗೊಂಬಂದು? ಹೆಂಗ್ರಿ ಫೇಸ್ ಮಾಡ್ತೀರಾ ನೀವು ಅಲ್ಲಿ ಎಲೆಕ್ಷನ್ನ? ಮಾಡೋಕ್ಕಾಗತ್ತೇನ್ರಿ? ನಿಮ್ಮವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರಾ? ನಿಮ್ ಬಿಜೆಪಿ ಸಪೋರ್ಟ್ ಮಾಡ್ತದಾ ನೀವು ಸ್ಟೇ ತಗೊಂಬಂದ್ಮೇಲೆ? ಅಲ್ರಿ, ಒಂದ್ ತೂಕ ಇರ್ಬೇಕಲ್ಲ ಬಸವರಾಜ bommai ಅವರೇ, ಒಂದ್ ತೂಕ ಇರ್ಬೇಕಲ್ವಾ? ಯಾವ ಮುಖ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತೀರಾ? ಅಕಸ್ಮಾತ್ ಮಗನ್ಗೇನ ಟಿಕೆಟ್ ಕೊಟ್ರೆ ಬಿಜೆಪಿ ಅವರು ಯಾವ ಮುಖ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತೀರಾ ಸ್ಟೇ ತಗೊಂಬಂದು? And what is your explanation on stay? Stay ಯಾಕೆ ತಗೊಂಬಂದ್ರಿ? ಏನ್ ವಿಚಾರ ಅದು? ನೀವೇ ಹೇಳಿ. ನಾವಂತೂ ನಿಮ್ ಬಗ್ಗೆ ಮಾತಾಡಿಲ್ಲ, ನಾವು ಮಾತಾಡಿದ್ದು ಯಾವ್ದೋ ಎಕ್ಸ್ ಸಿ ಎಂ ಬಗ್ಗೆ, ನಾನ್ ನಿಮ್ ಬಗ್ಗೆ ಅಂತೂ ಮಾತಾಡಿಲ್ಲ. ಸೊ ನಿಮ್ ಬಗ್ಗೆ ಮಾತಾಡಿಲ್ಲ ಅಂದ್ಮೇಲೆ ನೀವು ಸ್ಟೇ ತಗೊಂಬಂದ್ಮೇಲೆ ಏನ್ ಉಳ್ಕದಲ್ಲಿ? ಉಳುಕಿದ್ದವನ್ಗೆ ಎಳ್ಕಂತಂತೆ. ಬಸವರಾಜ bommai ಅವರೇ, ನಿಮ್ಗೆ ಯಾಕೆ ಎಳ್ಕಂತು? Why did you bring the stay? For what is the reason? I never revealed your name. At no cost I revealed your name. What made you bring the stay? Can you explain to the society and the people who have voted and made you uh, M L A, C M and presently the M P? Can you explain to